जी तुम आगे बढ़ो, हम तुम्हारे साथ हैं। जी तुम आगे बढ़ो।
ನೀಚ ಹರಾಮಿ ಮುಕುಳಪ್ಪನಿಗೆ, ಲವ್ ಜಿಹಾದ್ ಮಾಡುತ್ತಿರೋ ಮುಕುಳಪ್ಪನಿಗೆ, ಲವ್ ಜಿಹಾದ್ ಮಾಡುತ್ತಿರೋ ಮುಕುಳಪ್ಪನಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮುಂಡಗೋಡ್ ರಿಜಿಸ್ಟರ್ ಆಫೀಸರ್ಗೆ ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ. ಸಿದ್ದರಾಮಯ್ಯಗೆ ಆವಾಜ್ ಕೊಣಚೆ, ಆವಾಜ್ ಕೊಣಚೆ.
ಲವ್ ಜಿಹಾದಿಗಳಿಗೆ,
ಲವ್ ಜಿಹಾದಿಗಳಿಗೆ ಎಚ್ಚರ, ಉತ್ತರ.
ಭಾರತ್ ಮಾತಾ.
ಹರ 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 ಹರ. ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ.
छत्रपति शिवाजी महाराज की, छत्रपति संभाजी महाराज की, जीजा माता की, भारत माता की।
ಇವತ್ತು ಕಂಡು ಬಂದವು. ಮುಂಡಗೋಡದಲ್ಲಿ ತಹಸೀಲ್ದಾರ್ ಅವರಿಗೆ ಹಿಂದೂ ಸಂಘಟನೆಗಳಿಂದ ಶ್ರೀರಾಮ್ ಸೇನೆ ಸಂಘಟನೆ, ಬಜರಂಗದಳ, ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್ ಮತ್ತು ಇತರೆ ಎಲ್ಲ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಂದ ಒಂದು ಮನವಿಯನ್ನ ಕೊಡಕ್ಕೆ ಬಂದಿದ್ದೀವಿ. ಲವ್ ಜಿಹಾದ್, ಹಿಂದೂ ಹುಡುಗಿಯರನ್ನ ಪ್ರೀತಿ, ಪ್ರೇಮ, ಲವ್, ಇಷ್ಕ್ ಅಂತ ಹೇಳಿ ಮೋಸದಿಂದ ಫಸಾಯಿಸಿ ವ್ಯವಸ್ಥಿತವಾಗಿ ನಮ್ಮ ಹಿಂದೂ ಹುಡುಗಿಯರಿಗೆ ಬುರ್ಕಾ ಹಾಕ್ತಾ ಇದ್ದಾರೆ, ಗೋಮಾಂಸ ತಿನ್ನಿಸ್ತಾ ಇದ್ದಾರೆ, ಕುಲಗೆಡಿಸ್ತಾ ಇದ್ದಾರೆ. ಇದು ಈಗಲ್ಲ, ನಿರಂತರವಾಗಿ ನಡ್ಕೊಂಡು ಬಂದಿದೆ. ಕರ್ನಾಟಕ ಅಷ್ಟೇ ಅಲ್ಲ, ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ನಡೀತಾ ಇದೆ. ಮುಸ್ಲಿಮೇತರರ ಎಲ್ಲ ಹುಡುಗಿಯರನ್ನ ಫಸಾಯಿಸಿ ಪ್ರೀತಿ ಪ್ರೇಮದಲ್ಲಿ ತೊಡಗಿಸಿ ಹಾಳು ಮಾಡುವಂತ ವ್ಯವಸ್ಥೆ, ಷಡ್ಯಂತ್ರ, ಕುತಂತ್ರ ಇಸ್ಲಾಮನೆಲ್ಲ ಮಾಡ್ತಾ ಇದೆ. ಅದರ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಮುಸ್ಲಿಮರಿಗೆ ಎಚ್ಚರಿಕೆ ಕೊಡಬೇಕಾಗಿದೆ. ನೀವು ನಿಮ್ಮ ಹುಡುಗಿಯರನ್ನ ಮದುವೆ ಆಗ್ರಿ, ನಮಗೇನು ಅಭ್ಯಂತರ ಇಲ್ಲ. ಆದ್ರೆ ಹಿಂದೂ ಹುಡುಗಿಯರ ಮೇಲೆ ಯಾಕೆ ಕಣ್ಣು ಹಾಕ್ತಾ ಇದ್ದಾರೆ? ಹಿಂದೂ ಹುಡುಗಿಯರನ್ನ ಯಾಕೆ ಬುರ್ಕ ಹಾಕ್ತಾ ಇದ್ದಾರೆ? ಹಿಂದೂ ಹುಡುಗಿಯರಿಗೆ ಗೋಮಾಂಸ ಯಾಕೆ ತಿನ್ನಿಸ್ತಾ ಇದ್ದಾರೆ? ಸೊ ಇದರ ವಿರುದ್ಧ ಹಿಂದೂ ಸಂಘಟನೆಗಳು ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾವೆ. ಸಾವಿರಾರು ಹಿಂದೂ ಹುಡುಗಿಯರನ್ನ ಇಲ್ಲಿವರೆಗೆ ಮುಸ್ಲಿಮರ ಜೊತೆಗೆ ಓಡಿ ಹೋದಂತವ್ರನ್ನ ವಾಪಸ್ ತಂದು ನಾವು ಹಿಂದೂ ಹುಡುಗರ ಜೊತೆಗೆ ಮದುವೆ ಮಾಡಿಸಿದಂಥವ್ರು ಶ್ರೀರಾಮ ಸೇನೆ ಸಂಘಟನೆ, ಬಜರಂಗ ದಳ, ಹಿಂದೂ ಜಾಗರಣದವರು ಮಾಡ್ತಾ ಇದ್ದೀವಿ ನಾವು. ಬರೇ ಒಂದು ಹುಡುಗಿ ಅಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ಮಾತೃ ದೇವೋ ಭವ ಅಂತ ಹೇಳ್ತೀವಿ ನಾವು.
Audio Jungle.